Hi friends, natural show Kannada YouTube channel ವೀಕ್ಷಕರಿಗೆ ನಮಸ್ಕಾರ. ಗುರುವಾರ ರಾತ್ರಿ 11 ಗಂಟೆಯಿಂದ ಶನಿವಾರ ಬೆಳಗ್ಗೆ 10 ಗಂಟೆವರೆಗೆ ಬಂದಿರುವ ವೋಟಿಂಗ್ ರಿಸಲ್ಟ್ಸ್ ಇದಾಗಿದೆ. ಯಾರಿಗೆ ಎಷ್ಟು ಪರ್ಸೆಂಟ್ ವೋಟ್ ಬಂದಿದೆ ಮತ್ತು ಯಾರು ಸೇಫ್ ಝೋನಲ್ಲಿದ್ದಾರೆ ಮತ್ತು ಯಾರು ಡೇಂಜರ್ ಝೋನಲ್ಲಿದ್ದಾರೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಮತ್ತು ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಬನ್ನಿ ಫ್ರೆಂಡ್ಸ್, ವೋಟಿಂಗ್ ರಿಸಲ್ಟ್ಸ್ ನೋಡೋಣ. ವರ್ತೂರ್ ಸಂತೋಷ್ ಅವರಿಗೆ 19.6% ವೋಟ್ಸ್ ಬಂದಿದೆ. ನಮ್ರತಾ ಗೌಡ ಅವರಿಗೆ 11.2% ವೋಟ್ ಸಿಕ್ಕಿದೆ. ಇವರಿಬ್ಬರು ಕೂಡ ಡೇಂಜರ್ ಝೋನಲ್ಲಿ ಇದ್ದಾರೆ ಅಂತಲೇ ಹೇಳಬಹುದು. ಮತ್ತು ಡ್ರೋನ್ ಪ್ರತಾಪ್ ಅವರಿಗೆ 35.9% ವೋಟ್ ಸಿಕ್ಕಿದೆ. ಬರೋಬ್ಬರಿಯಾಗಿ ಮೊದಲನೇ ಸ್ಥಾನದಲ್ಲಿದ್ದಾರೆ ಫ್ರೆಂಡ್ಸ್ ಇವರು. ಕರ್ನಾಟಕ ಜನರು ಕೂಡ ಅಷ್ಟೇ ಸಪೋರ್ಟ್ ಮಾಡ್ತಾ ಇದ್ದಾರೆ ಡ್ರೋನ್ ಪ್ರತಾಪ್ ಅವರಿಗೆ. ಮತ್ತು ಎರಡನೇ ಸ್ಥಾನದಲ್ಲಿ ಕಾರ್ತಿಕ್ ಮಹೇಶ್ ಅವರಿಗೆ 29.1% ವೋಟ್ ಸಿಕ್ಕಿದೆ. ಹಾಗೆಯೇ ವಿನಯ್ ಗೌಡ ಅವರಿಗೆ 25.3% ವೋಟ್ಸ್ ಬಂದಿದೆ. ಟಾಪ್ ಟೂನಲ್ಲಿ ಡ್ರೋನ್ ಪ್ರತಾಪ್ ಮತ್ತು ಕಾರ್ತಿಕ್ ಮಹೇಶ್ ಇದ್ರೆ, ಬಾಟಮ್ ಟೂ ಅಲ್ಲಿ ವರ್ತೂರ್ ಸಂತೋಷ್ ಮತ್ತು ನಮ್ರತಾ ಗೌಡ ಅವರು ಇದ್ದಾರೆ. ಇದು ಗುರುವಾರ ರಾತ್ರಿ 11 ಗಂಟೆಯಿಂದ ಶನಿವಾರ ಬೆಳಗ್ಗೆ 10 ಗಂಟೆವರೆಗೆ ಬಂದಿರುವ ವೋಟಿಂಗ್ ರಿಸಲ್ಟ್ಸ್ ಮಾಹಿತಿ ಇದಾಗಿದೆ ಫ್ರೆಂಡ್ಸ್. ನಿಮಗೆ ನನ್ನ ಮಾಹಿತಿ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.